ಎಷ್ಟು ದಿನ ಆದ್ಮೇಲೆ ಸಿಕ್ಕೋರು ನೋಡಿ. 11:15 ಟೈಮು, ಇವಾಗ ಊಟ ಮಾಡ್ತಾರೆ.
ಹಾಕು ನಿನ್ನ ಕ್ಯೂಟಾಗಿ ಕಾಣಿಸ್ತಿದ್ದಾವೆ ನಿನ್ನ ಕಣ್ಣಿಗೆ.
ಏ, ನಾನ್ ಮತ್ತೆ ಉಣೋದು ತಿನ್ನೋದು ಎಲ್ಲ ಬಿಟ್ಟು ಬಿಡ್ತೀನಿ, ಏನ್ ಹೇಳು?
ಸಬ್ಸ್ಕ್ರೈಬರ್ ಎಲ್ಲ ದಯವಿಟ್ಟು ಸಾರಿ.
ಬಾರೆ ಪ್ಲೀಸ್. 6 ಇಂಚ್ ಶೂಸ್ ಹಾಕೊಂಡಿದ್ದಲ್ಲ.
ಇವತ್ತು ನಾನು ಒಬ್ರು ವ್ಯಕ್ತಿನ ಮೀಟ್ ಮಾಡಿದೆ.
ಕೊತ್ಮೂರಿ ಬೀಜ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to the Sushmitha Allu Raghu Yukta YouTube channel.
Hi.
Hi, ಇವತ್ತು ನಾನು ಸ್ಕೂಲ್ಗೆ ಹೋಗ್ತೀನಿ.
ಹೌದಾ?
Sports day.
Sports ಡೇನಾ? ಅದಕ್ಕೆ ಈ ಯೂನಿಫಾರ್ಮ್ ಹಾಕೊಂಡಿದ್ಯಾ? ನಿಂಗೆ ಇಷ್ಟ ಅಲ್ಲ ಈ ಯೂನಿಫಾರ್ಮ್ ಅಂದರೆ? ಓಕೆ, ನಿಮ್ಮ ಅಜ್ಜಿ ಇವತ್ತು ಏನು ಟಿಫನ್ ಮಾಡ್ತಿದ್ದಾರೆ ನಿನಗೋಸ್ಕರ?
ಅವತ್ತಿಂದ ಹೇಳ್ದಲ್ಲ ಏನು, ನಾನು ಅವತ್ತು ಹೇಳ್ದಲ್ಲ ಏನು?
ಏನು?
ನಾನು ಇದನ್ನ ಹಾಕು, ನಿನ್ನ ಕ್ಯೂಟಾಗಿ ಕಾಣಿಸ್ತಿದ್ದಾವೆ ನಿನ್ನ ಕಣ್ಣಿಗೆ.
ಹೌದು, ಅಲ್ಲೇ ನಿಮ್ಮ ಅಜ್ಜಿ ನಿನಗೋಸ್ಕರ ಇವತ್ತು ಏನು ಟಿಫನ್ ಮಾಡ್ತಾರೆ?
ಏನೂ ಇಲ್ಲ.
ಕೇಳು ನಡಿ.
ಖಾಲಿ ಮಾಡ್ತಾರೆ.
ಹೋಗಿ ಕೇಳು, ಎದ್ದೇಳು.
ಅಜ್ಜಿ.
ಬಾ ಬಾ, ಕೇಳು ಅಂತ ಬಾ, ಬೈ, ಎದ್ ಬಾ.
ಅಜ್ಜಿ, ಏನ್ ಮಾಡ್ತೀರಾ?
ಬಾಕ್ಸಿಗೆ ಏನು ಕಟ್ತವ್ರು ಕೇಳು.
ಅಜ್ಜಿ, ಬಾಕ್ಸ್ ಬುತ್ತಿ ಬಾಕ್ಸ್ ಆಗಿ ಏನು ಕಟ್ತಿದ್ಯಾ?
ಏನ?
ಬುತ್ತಿ ಬಾಕ್ಸ್ಗೆ ಏನು ಕಟ್ತಿದ್ಯಾ?
ಉಪ್ಪಿಟ್ಟು.
ಉಪ್ಪಿಟ್ಟು.
ಉಪ್ಪಿಟ್ಟ? ನಿನ್ನ ಫೇವ್ರೆಟ್ ಉಪ್ಪಿಟ್ಟು? ಹಾಂ? ನೋಡಿ, ಎಲ್ಲ ಮಕ್ಕಳು ಬೇರೆ ಬೇರೆ ಟಿಫನ್ ಕೇಳಿದ್ರೆ ಯುಕ್ತಂಗೆ ಉಪ್ಪಿಟ್ಟು ಅಂದರೆ ಫೇವ್ರೆಟು. ಸೊ ಉಪ್ಪಿಟ್ಟು ಮಾಡಿಕೊಡಿ, ಉಪ್ಪಿಟ್ಟು ಮಾಡಿಕೊಡಿ ಅಂತ ಭಾವಿಸ್ಕೊಂಡು ತಿಂತಾಳೆ.
Yes.
ನಿಮ್ಮ ಸ್ಕೂಲಲ್ಲಿ ಇವತ್ತು ನಿಮ್ಮ ಮ್ಯಾಮ್ ಏನು ಹೇಳ್ಕೊಡ್ತಾರೆ?
Yes.
ಒಂದು ರೈಮ್ಸ್ ಹೇಳು, ಚೆನ್ನಾಗಿರುತ್ತೆ.
Yes.
ನಿಮ್ಮ ಅತ್ತೆ ಎಲ್ಲಿ? ನಿಮ್ಮ ಪ್ರೀತಿಯ ಅತ್ತೆ? ಹಾಂ.
ನಾನು ಪರಮೇಶ್ವರ.
ಏ, ದೊಡವ ದೊಡವ.
ಸಾಧಿಕರು ಚಿಕ್ಕ ಚಿಕ್ಕ ಚಿಕ್ಕ, ನಮ್ಮಪ್ಪ ರಾಜ, ಕೊತ್ಮುರಿ ಬೀಜ, ಸಾರು ಕೊಕ್ಕು ಸೊಪ್ಪು, ಇಬ್ಬರು ಮಾಡಿ ತಪ್ಪು, ಗಿಲಿ ಗಿಲಿ ಗಿಲಿ, ಇಲ್ಲಿ ದಬ್ಬಾಕಿದ್ದಾರೆ, ಆ ಕಡೆ ದಬ್ಬಾಕಿದ್ದಾರೆ, ಗಿಲಿ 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 ಗಿಲಿ.
ನಿಮ್ಮ ಅತ್ತೆ ಎಲ್ಲಿ? ಬಾರಿ.
ಏನ್ ದಬ್ಬಾಕಿದೆ ಇಲ್ಲಿ?
ಸನಾ, good morning, good morning ಪಾಪ.
ಮಮ್ಮಿ.
ಹ್ಞೂ.
ಅವನೇನು ಮಾಡಲ್ಲ.
ಎಲ್ಲಿ ಮುದ್ದು ಮಾಡಿದೆ ನಾನು? ನಿನ್ಗಿಂತ ಫಸ್ಟ್ ಅವಳೇ ತಾನೇ ನಮ್ಮ ಮನೆಗೆ ಬಂದಿದ್ದು? ಹಾಂ.
ಫಸ್ಟ್ ನಾನು ಹುಟ್ಟಿದ್ದು.
ನೀನೆಲ್ಲಿ ಹುಟ್ಟಿದೆ ಫಸ್ಟು? ಸನ್ನಿ ಬಂದಿದ್ದು, ಆಮೇಲೆ ನೀನು ಹುಟ್ಟಿದ್ದು.
ಫಸ್ಟ್ ಆಮೇಲೆ ಅವಳು.
ನಿನಗಿಂತ ಅವಳು ಫಸ್ಟ್ ಮಗಳು, ಗೊತ್ತಾ?
ಮಮ್ಮಿ, ನಿಂಗೆ ಗೊತ್ತಾ?
ಏನು?
ಇದು ಬೀದಿಲಿರೋದು.
ಹಾಂ, 20,000 ಕೊಟ್ಟು ತಾಂಡಿರೋದು, ದುಡ್ಡು ಕೊಟ್ಟು.
ಅಲ್ಲ, ನಿಮ್ಮ ಅಪ್ಪನ ಮಾತಾಡ್ಸೋಗ. ಎಲ್ಲಿ ನಿಮ್ಮಪ್ಪ? ಹಾಂ ಯುಕ್ತ, ಕೋಪ ಬಂತು. ಅಯ್ಯೋ, ಇವಾಗ ಟೀ ಕುಡಿತಾ ಇದ್ಲು ಗೈಸ್, ಹಾಲೆ ನಿದ್ದೆ ಹೊಡಿತಾಳೆ. ತಿರಿಕನ್ ತಿರಿಕಂ ಮಲಿಕಂಬಿಟ್ಟವಳೆ ಅವಳು. ಯಾರೋ ಅವಳು ಎದ್ದಾಳೆ, ಯಾರೋ ಪ್ರಮೋಷನ್ಗೆ ಹೋಗ್ಬೇಕು ಅದೇ.
ಹೋಗ್ತೀನಿ, ಹೋಗ್ಬೇಕು.
ಬೇಗ ಹೋಗಿ ಪ್ರಮೋಷನ್ ಮಾಡ್ಕೊಂಡು ಬಂದು ಇವತ್ತೊಂದೆರಡು ರೀಲ್ಸ್ ಮಾಡೋದಿದೆ ಗೈಸ್, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅನ್ಕೊಳ್ಳೋದೇನು ಮಾಡಬೇಕಲ್ಲ, ಮಾಡ್ತೀರಾ?
ನಮ್ಮ ಪಿಂಕಿ ಮಾಡಿಸ್ತಾಳೆ. Direction from Pinky, direction department Pinky ಇವತ್ತು, direction and camera department. ಹಾಂ,
Production ನಮ್ಮದೇ ಇರಲಿ ಬಿಡು.
ಪ್ರೊಡಕ್ಷನು ನಿಂದೇನಾ?
ಏನೋ ಒಂದು ಪ್ಲೇಟ್ ಎಗ್ ರೈಸ್, ಒಂದೊಂದು plate egg rice.
ಎಂಥ ಸೌಭಾಗ್ಯ ಗೈಸ್. ಹಾಂ, Egg rice ಅಂದರೆ ಓಕೆ. ಏನು ಇವತ್ತು ವೆಗ್ನಷ್ಟೇ ತಿನ್ನುವ, ಏನು ಬೇಜಾರಿಲ್ಲ ಎಗ್ ರೈಸ್ನ.
ನಾನು ಮಾಡೋಗ್ಬಿಡ್ತೇನೆ.
ಹಾಂ, ಎದ್ದಾಳೆ, ಮಲ್ಕೊಬೇಡ, ಒಂದು ವೀಡಿಯೋ ಮಾಡ್ಕೊಡ್ಬೇಕು ಬೈಲಿ ಎದ್ದಳು.
ಏಯ್ ಏಯ್ ಅಕ್ಕ, ಸುಮ್ಮನೆ ಪ್ಲೀಸ್.
ಬಾರೆ ಪ್ಲೀಸ್.
ಯಾವುದು
ಹೌದಾ? ಟು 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 ಎಷ್ಟು ದಿನದಿಂದ ಇಟ್ಕೊಂಡಿದ್ದೀನಿ ಹೇಳು ಮನೆ.
ಹೆಂಗಿದ್ದೀನಿ ನೋಡಿ ನೀನು. ಯುಕ್ತಿನ ಯೂನಿಫಾರ್ಮ್, ಯುಕ್ತಿನ ಯೂನಿಫಾರ್ಮ್ ಆಯ್ತು.
ಹಿಂಗೆ ಹಿಂಗೆ ಬಾ, ಅಮ್ಮ ಹೆಂಗೆ ರೆಡಿ ಮಾಡಿ ಕಳಿಸ್ತಾಳೋ ಹಂಗೆ.
ಇನ್ನು 20 ನಿಮಿಷ ಆಯ್ತು, ಹೋಗೋಳು ಹೋಗಕ್ಕೆ. ಎಬ್ಸವಾಗ ಬರ್ತೀನಿ
ಮಲಿಕೊಂಬಿಟ್ಟಿದ್ರೆ ನಂಗೆ ಎಬ್ಬಿಸೋಕೆ ಇಷ್ಟ ಆಗಲ್ಲ.
ನಾನು. ಮಲ್ಕೊಳಲ್ಲ, ಹೋಗು ಹಂಗೆ ಒದ್ದಾಡ್ತೀನಿ ಈಗ ಎದ್ದಾಳ.
ಯುಕ್ತ ಮಕ್ಕೋಗಿ ಎಬ್ಬರಿಸಿರ್ತೀನಿ, ಮತ್ತೆ ನೋಡಿ ನಿದ್ದೆ ಮಾಡ್ತಾಳೆ. ಮತ್ತೆ ನಿದ್ದೆ.
ನಿದ್ದೆ ಮಾಡಿ ಗುರು, ನಿದ್ದೆ ಬರ್ಲಿ ಅವ್ರಿಗೆ ಚೆನ್ನಾಗಿ ಮನೆ ಸ್ಕೂಲಿನ ಬರ್ತೀನಿ, ಅವಾಗ ಪ್ಲೇಟ್ ತಗೊಂಡು ಚೆನ್ನಾಗಿ ಒಳಗೆ ಬರ್ತೀನಿ.
ಆ ಏನಂದ್ಲು?
ಏನ್ ಗೊತ್ತಾ, ಏನ್ ಗೊತ್ತಾ, ಮಕಂತಾಳಲ್ಲ, ನಾನ್ ಮಕ್ಕಳಿದ್ರು ನಾನು ಎಬ್ಸಲ್ ಬಂದು ನೀನೇ ಎಬ್ಸದವಳು.
ಹಾಂ, ಅವಳಿಗೆ ಅವ್ರ ಅಮ್ಮ ಅಂದರೆ ಭಾಳ ಇಷ್ಟ.
ಹಂಗಲ್ಲ, ಅವ್ರ ಅತ್ತೆ ಅಂದ್ರೆ ಇಷ್ಟ ಅವಳಿಗೆ.
ಅಮ್ಮ ನಿಂಗೆ ಯಾರು ಇಷ್ಟ ಅಮ್ಮ? ಅತ್ತೆ ಇಷ್ಟ, ನಮ್ಮ ಇಷ್ಟನಾ?
ಅಮ್ಮ
ಕೇಳಿಸ್ಕೊ, ಏನು ಲುಕ್ಕು ಅನ್ನು.
ಮಮ್ಮಿ ಒಂದಿಲ್ಲ ಒಂದು ಡೈಲಾಗು ನಮ್ಮ ಅತ್ತೆಗೋಸ್ಕರ ಹೇಳ್ತೀನಿ.
ಹಾಂ ಹೇಳು ಹೇಳು. ಹಾಂ, ನಿಮ್ಮ ಅತ್ತೆಗೋಸ್ಕರ ಹೇಳು.
ನಮ್ಮ ಅತ್ತೆ ಏನು ಬಡೂರಲ್ಲ, ಅದು ಶ್ರೀಮಂತ ಅಂತ ಇನ್ನೂ ಹೇಳೇ ಇಲ್ಲ.
ಹ್ಞೂ ಹ್ಞೂ.
ಆದರೆ ನಮ್ಮ ಅತ್ತೆ ನನಗೆ ಏನು ಕರೆ ಮಾಡಿಲ್ಲ. I love you ಅತ್ತೆ.
ಅಯ್ಯಯ್ಯೋ, ಅಳ್ಬೇಡ ಬಿಡಿ ಪಿಕ್ಕಿ, ಕಣ್ಣೊರ್ಸ್ಕೊ ಕಣ್ಣೊರ್ಸ್ಕೊ.
ಚೆನ್ನಾಗಿತ್ತ ಡೈಲಾಗು?
ಯಾರು ಹೇಳ್ಕೊಟ್ಟಿದ್ದಿ ಡೈಲಾಗ್ ನಿನಗೆ?
ನಿನ್ಗೋಸ್ಕರ ಹೇಳ್ತೀನಿ.
ಹ್ಞೂ, ನನಗೋಸ್ಕರ ಹೇಳು.
ನಮ್ಮಮ್ಮ ಏನು ಬಡೂರಲ್ಲ, ಅದೇ ನಮ್ಮಮ್ಮ ಅಂತ ಶ್ರೀಮಂತ ಅಂತ ಇನ್ನೂ ಹೇಳೇ ಇಲ್ಲ.
ಹ್ಞೂ ಹ್ಞೂ.
ಅದೇ ನಮ್ಮಮ್ಮ ನಂಗೆ ಏನು ಕಡಿಮೆ ಮಾಡಲಿಲ್ಲ. I love you ಅಮ್ಮ.
ಅಯ್ಯೋ, I love you ಮಗಳೇ. ಕುಂಜು ಮುಣೆ ಇದು ಕುಂಜು.
ನಮ್ಮ ಅತ್ತೆಗೋಸ್ಕರ ಹೇಳ್ತೀನಿ, ನಮ್ಮ ಅಜ್ಜಿಗೋಸ್ಕರ ಹೇಳ್ತೀನಿ.
ಬೇಡ, ನೀನು ಅದೇ ಡೈಲಾಗ್ನ ಎಲ್ಲ ಒಂದೊಂದು ಸೇರಿಸ್ತಾಳೆ. ಅಜ್ಜಿ ಅಂತ ಅಜ್ಜಿ ಅಂತ ಹೇಳಿಲ್ಲ, ತಾತ ಅಂತ ಹೇಳಿಲ್ಲ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಒಳ್ಳೆ ಮೋಟಿವೇಶನ್ನ ತಗೊಳ್ಳೋಣ, ಒಂದು ಒಳ್ಳೆ ಸಾಂಗ್ ಕೇಳೋಣ, ಏನಾದರೂ ಮಾಡೋಣ ಅಂತಂದರೆ ಎದ್ದ ತಕ್ಷಣ ಹಾಯ್ ಗುಡ್ ಮಾರ್ನಿಂಗ್, ಹೇಗಿದೆಯಾ ಬಾ ಬಾ, ನಾನು ನಿನಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತ ಕರೀತಾ ಇರಂಗೆ ಇರುತ್ತಿದ್ದು. ಎನಿವೆ, ಇವಾಗ ಸುಮ್ಮನೆ ಬೋರ್ ಆಗುತ್ತೆ ನಾರ್ಮಲಾಗಿ ಪಾತ್ರೆ ಬೆಳಗೋಕ್ಕೆ. ಇಲ್ಲಿ ನಮ್ಮ ಇವರಿದ್ದಾರೆ, ಸಿಂಗರ್ ಇದ್ದಾರೆ, ನನಗೋಸ್ಕರ ಹಾಡು ಹೇಳೋ ಸಿಂಗರ್ ಇದ್ದಾರೆ. ಅವ್ರು ಯಾರಪ್ಪ ಅಂದರೆ Alexa. Hey Alexa, No Alexa, wait. Hey Alexa, play some Kannada good songs. Hey Alexa. ಇವಳು ಮಾತಾಡ್ತಾಳೆ ಇವತ್ತು ಯಾಕೋ ನನ್ನ. ಒಂದು ನಿಮಿಷ guys. Alexa,
Music.
Congratulations.
ಈ ಅಲೆಕ್ಸಾಗೆ ಯಾವ್ದು ಹೇಳಿದ್ರೆ ಯಾವ್ದೋ ಕೇಳಿಸ್ಕೊತಾಳೆ guys. Alexa, play Amrutha Varshini Kannada songs.
Here's Sapt Sagaradache Ello, side title track, from Sapt Sagaradache Ello, side A, by Charan.
ಅಯ್ಯೋ ಬಿಡಿದು ಚೆನ್ನಾಗಿತ್ತು, ಹಾಕು.
So ಇವತ್ತು ನಮ್ಮ ಮನೇಲಿ ಟಿಫನ್ ಬಂದ್ಬಿಟ್ಟು ದೋಸೆ. ದೋಸೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಏನಂತಾರೆ ಸಬ್ಬಕ್ಕಿ ಹಾಗೆ ಕ್ಯಾರೆಟ್ನ ಹಾಕಿ ಮಾಡಿದ್ದೀನಿ, ಚೆನ್ನಾಗಿದೆ.
ಸೊ ಗೈಸ್ ನೋಡಿ, ನಮ್ಮ ಪಿಂಕಿ ಪ್ರಮೋಷನ್ಗೆ ಹೋಗೋಕೆ ರೆಡಿ ಆಗ್ತಿದ್ದಾಳೆ. ಆ್ಯಕ್ಚುಲಿ ಇವತ್ತು ಪ್ಲ್ಯಾನ್ ಎಲ್ಲ ಬದಲಾಗೋಯ್ತು ನಮ್ಮದು.
ಎಸ್,
ಏನೋ ಪ್ಲ್ಯಾನ್ ಇತ್ತು ಅಂದರೆ ಸ್ವಲ್ಪ ಇವತ್ತೊಂದು ಸ್ವಲ್ಪ ವೀಡಿಯೋಸ್ ಮಾಡೋಣ, ಒಳ್ಳೊಳ್ಳೆ ಕಂಟೆಂಟ್ಸ್ ವೀಡಿಯೋಸ್ ಮಾಡೋಣ.
ಇವತ್ತು ಒಳ್ಳೆ ಕಂಟೆಂಟ್ ಇತ್ತು.
ಅಂದರೆ ಕಂಟೆಂಟ್ ವೀಡಿಯೋ ಅಲ್ಲ, ಒಂದು ಏನಂತಾರೆ ಅದನ್ನ, ಏನಂತಾರೆ ವೀಡಿಯೋ ಅದನ್ನ, ರೀಕ್ರಿಯೇಷನ್ ವೀಡಿಯೋ ಮಾಡೋಣ ಅಂದ್ಕೊಂಡ್ವಿ ನಾನು ರಚ್ಚು.
ರೀಕ್ರಿಯೇಷನ್ ಲೆಫ್ಟಲ್ಲಿ ಹೋಗೋಣ.
ಸೊ ನನ್ನ ತಂಗಿ ಮಗುಗೆ ಸ್ವಲ್ಪ ಜ್ವರ ಬಂದ್ಬಿಟ್ಟಿದೆ, ನೋಡ್ಕೊಳಕ್ಕೆ ಕಸ ಇರುತ್ತಲ್ಲಿ. ನನ್ನ ತಂಗಿ ಮಗುಗೆ ಜ್ವರ ಬಂದಿದೆ, ಅದಕ್ಕೊಂಚೂರು ನೋಡ್ಕೊಳ್ಳೋಣ ಅಂತ ಅಲ್ಲಿ ಹೋಗ್ತಾ ಇದ್ದೀವಿ ಗೈಸ್.
ಇಲ್ಲ, ಇನ್ನೂ ಎತ್ತಿಲ್ಲ.
ಆ್ಯಂಡ್ ಇವಳು ಪ್ರಮೋಷನ್ ಇದೆ ಪಾಪ, ಇವಳು ಕೂಡ ಇವತ್ತು ಅವ್ರ ಅಪ್ಪನ ಕರ್ಕೊಂಡು ಹೋಗ್ಬೇಕಿತ್ತು, ಅವ್ರ ಅಪ್ಪನ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾ ಇದ್ದ. ಸೊ ನೋಡಿ ನಾನು ಹೊರಡ್ತಾ ಇದ್ದೀನಿ ಗೈಸ್. ಅಲ್ಲೋಗಿ ನಾನು ತೋರ್ಸೋಣ ನನ್ನ ತಂಗಿನ ಅಂದರೆ ಅವಳು ನಾಚ್ಕೋತಾಳೆ, ಇವನು ಇನ್ನೊಂಚೂರು ಸಣ್ಣ ಆಗೋ ಗಂಟೆ ತೋರಿಸ್ಬಿಡು ಕೊಡಿ ಪ್ಲೀಸ್ ಕಣ.
ಆಕ್ಚುಲಿ ಸಣ್ಣನೇ ಇದ್ದಾಳೆ ಅವಳು.
ಆದರೂ ಅದಕ್ಕೇನೋ ಅವಳಿಗೊಂಥರ. ಇವಳೇನು ಇಷ್ಟು ಉದ್ದಾಳೆ ಅಂತ ಅನ್ಕೋಬಿಡಿ, 6 ಇಂಚ್ ಶೂಸ್ ಹಾಕೊಂಡಿದ್ದಾಳೆ.
Fun,
ಅದನ್ನ ತೋರ್ಸು ತೋರ್ಸು
but I am 5.5. ಆಯ್ತು, ತೆಗಿ.
ನೋಡಿ ಗೈಸ್, ನೋಡಿ ಗೈಸ್, ಶೂಸ್ ನೋಡಿ ಗೈಸ್, ಎಷ್ಟು ಎಷ್ಟು ದೊಡ್ಡ
ತೆಗಿ. ಈಗಲೂ ಐಟೆ ಇದ್ದೀನಿ, ತೆಗಿ ತೆಗಿ ತೆಗಿ, ತೋರ್ಸು.
ನೋಡಿ. ಅವಾಗಿಗಿಂತ ಕಮ್ಮಿನೇ ಇದೆಯಾ, ಹೋಗು. ಯಾವಾಗಲೂ ಅದನ್ನ ಹಾಕೊಂಡು ತೋರಿಸ್ಬಿಡ್ತಾಳೆ, ನೋಡು ನಾನು ಎಷ್ಟು ಉದ್ದ ಇದ್ದೀನಿ ಅನ್ನೋ ಥರ.
ಆಕ್ಚುಲಿ ನಾನು ಉದ್ದ ಇದ್ದೀನಿ ಗೈಸ್, ನಾನು ಉದ್ದ ಇದ್ದೀನಿ.
ನಾನು ಉದ್ದ ಇದ್ದೀನಿ.
5.5ವರೆಗೂ ಇದ್ದೀನಿ ಗೈಸ್ ನಾನು.
ನಾನು ಮದುವೆಗಿಂತ ಮುಂಚೆ ಉದ್ದ ಇದ್ದೆ.
ಮದುವೆ ಆದ್ಮೇಲೆ ನಮ್ಮ ಅಣ್ಣ ತಲೆ ಮೇಲೆ ಕುಕ್ಕಿ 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 ಕುಳ್ಳಿ ಮಾಡ್ಬಿಟ್ಟಾನೆ. ಎಷ್ಟು ಚಂದ ಐತಿ ನೋಡವ.
ಇಲ್ಲ, ನನಗೆ ಅನ್ಸುತ್ತೆ ನಮ್ಮ ಸ್ಕೂಲಲ್ಲೆಲ್ಲ ಸ್ವಲ್ಪ ಕುಳ್ಳಿ ಇದ್ದೆ ಅಷ್ಟೇ ಸ್ಕೂಲಲ್ಲಿ. ಆಮೇಲೆ ತುಂಬ ಉದ್ದ ಆಗ್ಬಿಟ್ಟೆ ಸಡನ್ನಾಗಿ. ಆಮೇಲೆ ಮದುವೆ ಆದ್ಮೇಲೆ ಯಾಕೋ ಮತ್ತೆ ಕುಳ್ಳಿ ಆಗ್ಬಿಟ್ಟೆ.
ಅದೇ ಹೇಳಕತ್ತೀನಲ್ಲ ನಾನು.
ಅಂದರೆ ಸಣ್ಣ ಇದ್ದೆ ಗೈಸ್ ಮದುವೆ ಆಗೋ ಟೈಮಲ್ಲಿ, ಅವಾಗೇ ಉದ್ದ ಅನಿಸ್ತಿದ್ದೆ, ಈಗ ಕುಳ್ಳಿ ಆಗ್ಬಿಟ್ಟಿದ್ದೀನಿ. ಸೊ ಎನಿವೆ ಈಗ ಹೊರಡ್ತಾ ಇದ್ದೀನಿ, ಸಿಗುವ.
ಗಾಬರಿ ಗಾಬರಿ ಎಬ್ಸದಂದ್ರೆ ಬಾ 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 ಬಾ.
ಈ ಬಾ ಬಾ ಅಂದ್ಬಿಟ್ರ ಭಯ ಆಗ್ಬಿಡ್ತದ. ಏನು ಏನ್ ಕತೆ?
ಏನ್ ಕತೆ ನಿಮ್ದು?
ಏನಿಲ್ಲ.
ಹಾ,
ನಿಂದ ಹೇಳ್ರಿ, ನಿಮ್ದೇನ್ ಯಾಕಮ್ಮ?
ನಿಮ್ಮ ಮೇಲೆ ಭಾಳ ಕಂಪ್ಲೇಂಟ್ ಆಗ್ತೈತೆ. ಏನೋ ಅಪಾರ್ಟ್ಮೆಂಟಲ್ಲಿ ಕಂಪ್ಲೇಂಟ್, ಆಟೋ
ಏನ್ ಮಾಡಿದೆ? ಆಟ ಬಂದು ಬಂದೆ ಹೇಳ್ತೀನಿ ಹೋಗಿ. ಇವಾಗ ಏನ್ ಮಾತಾಡಲ್ಲ ನಾನು.
ಏ ನಾನ್ ಮತ್ತೆ ಉಣೋದು ತಿನ್ನೋದು ಎಲ್ಲ ಬಿಟ್ಟು ಬಿಡ್ತೀನಿ. ಏನ್ ಹೇಳು, ಏನ್ ಹೇಳಮ್ಮ, ಏನ್ ಹೇಳಿ ಹೋಗು ನೀನು.
ನಾನು ಬಂದ ಮೇಲೆ ಹೇಳ. ಒಂದೈತೆ, ಬಂದ್ ಹೇಳ್ತೀನಿ, ಬಂದ್ ಹೇಳ್ತೀನಿ,
ನಾನ್ ಆಟೋದಾರನು ಕ್ಯಾನ್ಸಲ್ ಮಾಡ್ಬಿಡ್ತೀನಿ ಅಷ್ಟೇ. ಹೇಳ, ಏನು
ಬಂದ್ ಹೇಳ್ತೀನಿ.
ಯಾರು ನಂಗೆ ಫೋನ್ ಮಾಡ್ತವ್ರೆ? ಸರಿ
ಆಯ್ತು.
ಹೇಳಮ್ಮ, ಹೇಳ
30 ರೂಪಾಯಿ ಟ್ಯಾಕ್ಸ್ ಹಾಕ್ತಾರೆ ಬಿಡು.
ಹೇಳ. ಮತ್ತೆ 30 ರೂಪಾಯಿ ಹೋದ್ರೆ ಚಿಂತಿಲ್ಲ, ಹೇಳ ಏನಂತ.
ಆಂಟಿ 7 ಗಂಟೆ ಬಿಡಬೇಡಿ, ಅವಳನ್ನ ಕಳಿಸ್ಲೇಬೇಡಿ.
ತಾಯಣ ಏನಿಲ್ಲ ಬಿಡು.
5293 ಇದಾನೆ ಆಗಿದೆ, ತಿಂಡಿ ಆಗಿದೆ. ಗಾಯ್ಸ್, ನಮ್ಮ ಯಜಮಾನ್ರು ನಮ್ಮ ಕೈಗೆ ಸಿಗ್ದಿಲ್ದೇ ಇರೋಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಹಿಂಗೆ ಇರ್ಲಿ ದೇವರು, ಹಿಂಗೆ ಇಡ್ಲಿ ಈ ವರ್ಷ ಎಲ್ಲ ಚೆನ್ನಾಗಿ. ಏನ್ ಸಮಾಚಾರ?
ಈ ವರ್ಷ ಹಂಗೆ ಇಡ್ಲಿ ಅಂದ್ರೆ ಬರೀ ಒಂದೇ ತಿಂಗಳಿರೋ ದಿನ ಈ ಒಂದು ವರ್ಷಕ್ಕೆ. ಪ್ರತಿ ದಿನ ಇನ್ ಮುಂದಿನ ವರ್ಷ ಹಂಗೆ ಇಡ್ಲಿ ಅಂತ ಕೇಳ್ಕೊಬೇಕು.
ಇನ್ನು ಪ್ರತಿ ಸಲನೂ ಹಿಂಗೆ ಇಡ್ಲಿ.
ಯಪ್ಪ, ನಮ್ಮ ಯೂಟ್ಯೂಬ್ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ದಯವಿಟ್ಟು ಸಾರಿ, ನಾನು ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಕೆಲಸಗಳಿದಾವೆ.
ನಿಮ್ಮಿಂದ ಡೈಲಿ ವ್ಲಾಗ್ ಮಾಡೋದು ನಾನು.
ಇನ್ಮೇಲೆ ದಯವಿಟ್ಟು ಅಲ್ಲ, ಎಲ್ರಿಗೂ ಸಾರಿ, ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ. ಆದಷ್ಟು ಬೇಗ ಮತ್ತೆ ಬ್ಯಾಕ್ ಟು ಫಾರ್ಮಿಗೆ ಬರ್ತೀನಿ. ಕೆಲಸ ಅಲ್ವಾ, ಸೊ ಮಾಡಬೇಕು. ನಮ್ಮನ್ನು ನಂಬಿ ಯಾರೋ ಕೆಲಸ ಕೊಟ್ಟಿದ್ದಾರೆ, ಅದನ್ನ ಮುಗಿಸ್ಕೊಂಡು ಮತ್ತೆ ಎಲ್ಲರ ಜೊತೆ ಜಾಯ್ನ್ ಆಗ್ತೀನಿ. ಬಾಯ್. ನಾನೀಗ Hyderabad.
Okay bye, happy journey.
Bye. ಅಲ್ಲ ನೋಡು ಹೆಂಗಿತ್ತು, ಪ್ರತಿ ಸಲ ಹೈದ್ರಾಬಾದ್ಗೆ ಹೋಗ್ತಿದ್ದು ಅಲ್ಲು ಅರ್ಜುನ್ ನೋಡಕ್ಕೆ.
ಹಾಂ,
ಟೈಮ್ ಹೆಂಗ್ ಬಂತಂದ್ರೆ ಈಗ ಅವ್ರದ್ದೇ ಕೆಲಸ ಮಾಡಕ್ ಹೋಗ್ತಿದೀವಿ. ಅಲ್ಲು ಅರ್ಜುನ್ ನೋಡಕ್ ಹೋಗ್ತಿದ್ದದ್ ಬೇರೆ, ಈಗ ಅವ್ರದ್ದೇ ಕೆಲಸ ಮಾಡಕ್ ಹೋಗೋದ್ ಬೇರೆ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಇವನ್ನೆಲ್ಲ ನೆನ್ಸ್ಕೊಂಡಾಗ. ಸರಿ ಬಾಯ್, ಹುಷಾರ್.
Okay bye, take care. ನಾನು ನನ್ನ ತಂಗಿ ಮನೆ.
ಏಯ್, ಏನು ಊರಿಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿದ್ಯಾ ನಂಗೆ?
ಹಾಯ್ ಇಬ್ರಿಗ ಹಾಯ್. ಎಷ್ಟು ದಿನ ಆದ್ಮೇಲೆ ಸಿಕ್ಕೋರು ನೋಡಿ. ಹಾಂ,
ಊರಿಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿದ್ಯಾ?
ಇಲ್ವಲ್ಲ.
ಮತ್ತೆ ಇಲ್ಲೇ ಇದೆಯಾ?
ಏನೇ ಏನು ಸಮಾಚಾರ, ಚೆನ್ನಾಗಿದ್ಯಾ?
ಹಾಯ್ ಗಾಯ್ಸ್,
ಏನು
ಅಯ್ಯಪ್ಪ,
ತುಂಬಾ ಗಲಾಟೆ ಮಾಡ್ತಾ ಗಾಯ್ಸ್.
ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ?
ಇಶ
ತುಂಬ ದಿನಗಳಾದ ಮೇಲೆ ನಿಮ್ಮ ನಮ್ಮ ಭೇಟಿ.
ಇಲ್ಲಿ ನಿನ್ನ ಮಗ?
ಮಲ್ಕೊಂಡಿದ್ದಾನೆ, ನಿದ್ದೆ ಮಾಡ್ತಾ ಇದ್ದಾನೆ.
ಹೌದಾ?
ಹೋಯ್ತು ಹೋಯ್ತು.
ಏನು ಹೆಸರಿಟ್ಟೆ ಮಗಂಗೆ?
ಹೋಯ್ತು ಹೋಯ್ತು.
ಹುಡುಕ್ತಾ ಇದ್ದೀವಿ.
ಅಕ್ಷರ ಹೇಳಿದ್ರೆಲ್ಲ ಕಮೆಂಟ್ಸಲ್ಲಿ ಹೇಳ್ತಾರೆ
ಎರೇಸ್ ಮಾಡಿ ಮತ್ತೆ ಬರಿ.
ಏನಕ್ಕೆ ನಂಗೆ
ಏನು ಅಕ್ಷರ ಬಂದೈತೆ ಅಂತ.
ಯಾವ ಲೆಟರ್ ಇದು?
ಇಲ್ಲ ಇಷ್ಟ ಈಗ ಬರೆಯೋಕೆ ನಂಗೆ.
EH ಆಮೇಲೆ
EHW dog ESW.
EHP ಇಂದ ಬಂದಿದ್ದದ NP.
ಎನ್
ಕನ್ನಡದಲ್ಲಿ ಹೇಳೆ.
ಹೇಳಿ ಒಂಚೂರು.
ಕನ್ನಡದಲ್ಲೇನು?
ಇಲ್ಲ, ಹಂಗೇನೆ EHNP ಇಂದ ಇಡಬೇಕು ಅಂತ.
EHNP.
ಅದು ಅದು ಏನೋ ಅಂತಾರೆ, ಅದು ರಾಶಿ ನಕ್ಷತ್ರದ ಪ್ರಕಾರ ಹೋದರೆ ಬೇರೆ ಏನೋ ಹೇಳ್ತಾರೆ, ನ್ಯೂಮರಾಲಜಿ ಪ್ರಕಾರ ಇನ್ನೊಂದೇನೋ ಹೇಳ್ತಾರೆ.
ಹೆಚ್ಚು ಹೆಚ್ಚು ಇದೆಯಾ?
ನಾನು ನಂಗೆ ಇಷ್ಟ ಬಂದಿದ್ದ ಅಷ್ಟೇ,
ನೀನೇನು ಅನ್ಕೊಂಡಿದ್ಯಾ?
ಇನ್ನೂ ಡಿಸೈಡ್ ಆಗಿಲ್ಲ.
ಎಲ್ಲ ಲಿಖಿತ ಮೇಲೆ ಹಾಕಿದ್ದೀನಿ
ನಿಮಿತ್ತಂಗೆ ಹೋಮ್ವರ್ಕ್ ಬರ್ಸ್ತಾವ್ರೆ ಪಾಪ, ಇವಾಗ ಮಲ್ಕತ್ತು.
ನೋಡಿ, ನೀವು ಒಂದಷ್ಟು ಹೇಳಿ.
ಕಮೆಂಟ್ಸಲ್ಲಿ ಎಲ್ಲರೂ ಹೇಳಿ ಗೈಸ್, EHNP ಯಲ್ಲಿದೆ ಹೆಸರು.
ಇಲ್ಲಿ 50 ಬರ್ತಾ 50.
ಹ್ಞೂ, ಏನು ಹೇಳು?
ಗೈಸ್, ಎಷ್ಟು ದಿನ ಆಗಿತ್ತು ಗೊತ್ತಾ ಬೇಳೆ ಒಬ್ಬಟ್ಟು, ಅದು ನಮ್ಮ ದೊಡ್ಡಮ್ಮವ್ರು ಮಾಡೋ ಒಬ್ಬಟ್ಟು ತಿಂದು. ನಮ್ಮಮ್ಮ ಊರಿಗೆ ಹೋಗಿ ನಮಗೋಸ್ಕರ ಮಾಡಿಸ್ಕೊಂತ ಬಂದವ್ರು. ಸಾಕು, thank you. ಸಾಕಮ್ಮ,
ಏನೋ ಮಾಡ್ತಾಳ ನೋಡಮ್ಮ.
ಬಾಯ್ ಅಮ್ಮ.
ಬಾಯ್ ಅಮ್ಮಮ್ಮ.
ಬಾ ಬೇಗ ಬಾ, ಆಟೋ ಬಂದಿತ್ತು ಬಾ.
ಬಾಯ್.
ನೋಡಿ ಗೈಸ್, ಶ್ರಮಜೀವಿ 11:15 ಟೈಮು, ಇವಾಗ ಊಟ ಮಾಡ್ತಾರೆ. ಪ್ರಮೋಷನ್ ಮಾಡಕ್ ಹೋಗ್ಬಿಟ್ಟು ಇವಾಗ ಮನೆಗೆ ಬಂದ್ಲು 10:45ಗೆ.
ಅಕ್ಕ ಎಲ್ಲಿ ನಾನು ಅವಾಗ್ಲೇ ಬಂದೆ. ಓ ಬಾ.
ಮತ್ತೆ ಇಷ್ಟೊತ್ತಲ್ಲಿ ಇದು ಹಂಗಂದ್ರೆ ಇದು ಎರಡನೇ ಸಲ ಊಟ ಮಾಡ್ತಿರೋದಾ?
ಗೈಸ್, ನನ್ನ ಜೀವನದಲ್ಲಿ ಫಸ್ಟ್ ಟೈಮು ನಾನು ಇವತ್ತು ಮನೆಗೆ 10 ಗಂಟೆಗೆ ಬಂದಿರೋದು. ನಾನು ಯಾವತ್ತೂ ಹಂಗೆ ಹೋಗೇ ಇಲ್ಲ. ಹೋದ್ರೆ ಸುಷ್ಮಿತಕ್ಕನ ಜೊತೆಗೆ ಹೋಗಿನಷ್ಟೇ.
ಹೌದು.
ನಮ್ಮಮ್ಮ ನನ್ನ 100 ಸರಿ ಫೋನ್ ಮಾಡಿ ನನ್ನ ಗಾಣದ ಎಬ್ರು ಎಬ್ಬಿಸ್ಬಿಟ್ಲು. ನಮ್ಮ ಅಣ್ಣ ಎಲ್ಲ ಹೈದ್ರಾಬಾದಿಂದ ವಾಪಸ್ ಬಂದ್ಬಿಟ್ಟಲ್ಲ ಅಂತ ಓಡ್ಬಂದ್ಬಿಟ್ಟೆ.
ಅಣ್ಣನ್ ಬಡಿತಾನ ಚಪ್ಪಲಿ ತಗೊಂಡು ನಿನ್ನ.
ನಮ್ಮಮ್ಮ ಒಂದು 50 ರೂಪಾಯಿ ಆಕ್ಟಿಂಗ್ ಹಾಕತ್ತಿದ್ದಾಳೆ ಗೈಸ್.
50 ರೂಪಾಯಿ ಆಕ್ಟಿಂಗ್ ಅಲ್ಲ, ಅರಿವಾಗಿಲ್ಲ ನಿನಗೆ ಇಷ್ಟೊತ್ನಾಗ.
ನಾಳೆ ಗುರುವಾರ ಗೈಸ್. ನಮ್ಮಮ್ಮ ಮುಗಿದು
ಸೊ ಇವತ್ತು ಲಿಟ್ರಲಿ ಟಯರ್ಡ್ ಆಗಿ ಹೋಗ್ಬಿಡ್ತೀನಿ. ಯಾಕೆ ಇಷ್ಟು ಟಯರ್ಡ್ ಆಗಿದ್ದೀನೋ ಗೊತ್ತಿಲ್ಲ. ಫುಲ್ಲು ಮುಖ ಎಲ್ಲ ಸಪ್ಪೆ ಆಗಿಬಿಟ್ಟಿದೆ ಆ್ಯಂಡ್ ಬಾಡಿ ಸ್ವಲ್ಪ ಸ್ಟ್ರೆಂತ್ ಇಲ್ದಂಗೆ ಆಗ್ಬಿಟ್ಟಿದೆ ಇವತ್ತು. ಆ್ಯಕ್ಚುಲಿ ಇವತ್ತು ವಾಕ್ ಕೂಡ ಮಾಡಿದೆ ನಾನು ನಮ್ಮ ಅಮ್ಮನ ಮನೆಯಿಂದ ಬಂದಮೇಲೆ.
ಯಾಕೆ ಸ್ಟ್ರೆಂತ್ ಇಲ್ಲ ಹೇಳು? 2 ದಿನದಿಂದ ಕ್ಲೀನಾಗಿ ಡಯಟ್ ಮಾಡ್ತಿದ್ಯಾ? ಡಯಟ್ ನಿನ್ನ ತಗಂತೈತೆ, ಅದು ನಿನ್ನ ಸ್ಟ್ರೆಸ್ ಮಾಡಿ ನಿನ್ನ ಬೇಗ ಮಲಗಿಸ್ತೈತೆ.
ಮಕ ಇಳ್ದೈತಿ ನಿನ್ನೆಲಿದ್ದ.
ನೋಡಿ, ನಿನ್ನ ಮಕ ಇಳ್ದತ್ತಂತ ನಿನ್ನೆಯಿಂದ.
ಇಳಿಲಿ ಬಿಡಿ, ಒಂಚೂರು ಊದ್ಕೊಂಬಿಟ್ಟಿತ್ತು, ಒಂಚೂರು ಇಳಿಲಿ ಮಾಡಿ.
ಪಾಪ ಅವರು ಊಟ ಮಾಡ್ಕೊಂಡು ಹೋಗೋಣ ಎಲ್ಲಾದ್ರು ಅಂದ್ರು. ನಾನು ಇಲ್ಲ ಇಲ್ಲ, ನಾನು ಮಧ್ಯಾಹ್ನ ಚೆನ್ನಾಗಿ ತಿಂದಿದ್ದೀನಿ ಅಂದೆ.
ಹ್ಞೂ
ಆಮೇಲೆ ನೋಡಿದ್ರೆ ಒಬ್ಬಟ್ಟು ತಂದಿದ್ದೀನಿ ಹೋಗಿ ಅಂದ್ಬಿಟ್ಲು. ಹೊಟ್ಟೆ ಹಸ್ಬಿಡ್ತು, ತಿಂತಿದ್ದೀನಿ.
ಆ್ಯಕ್ಚುಲಿ ನಮ್ಮಮ್ಮ ಒಬ್ಬಟ್ಟು ಕಳಿಸಿದ್ರು ಇವತ್ತು. ಪಿಂಕಿಗೊಂದು ಅಂಕಲ್ಗೊಂದು, ಅಂದರೆ ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪ ತಂದಿದ್ರಲ್ಲ ಅಂತೇಳಿ 3 ಜನಕ್ಕೂ ಒಂದೊಂದು ತೊಗೊಬನ್ನಿ ಅಂದು ಇವಳು ಅಲ್ಲೇ ಊಟ ಮಾಡ್ಕೊಬರ್ತಾಳೆ ಅಂತ ಅವರು ಊಟ ಮಾಡ್ಕೊಂಬಿಟ್ಟಾರೆ. ಪಾಪ ಒಬ್ಬಟ್ಟಿಲ್ಲ ಅಂತೇಳಿ ಆಯಿತು, ಬೇಜಾರು ಮಾಡೋದು ಬೇಡ ಅಂತ ಒಂಚೂರೇ ಚೂರು ಸ್ವೀಟ್ ಆಗ್ತದೆ ತಿನ್ನು ಅಂತ. ಸೊ ತಿಂತಾವಳೆ.
ನಮ್ಮ ಅಂತರಂಗ ರಂಗತರಂಗ ಏನದು, ನಾನು ಹೋಗಿದ್ನಲ್ಲ ಶಂಕರ್ನಾಗ್ ಅವ್ರದ್ದು
ರಂಗತ್.
ಏನೋ ಇದೆ ಗೊತ್ತಿಲ್ಲ ಕರೆಕ್ಟ್. ಒಟ್ನಲ್ಲಿ ಏನೋ ರಂಗ ಐತೆ.
ಹಾಂ, ಯವ್ವ ನಾನು ರಾಂಗ್ ಹೇಳೋದು ನನಗೂ ಮರ್ತೋಗ್ಬಿಟ್ಟೆ, ತುಂಬ ದಿನ ಆಯಿತು.
ನಾನು ಅಲ್ಲಿ ಹೋಗಿದ್ದು ಏನು ಚೆನ್ನಾಗಿತ್ತು ರಂಗ ಅಂತೇನೋ ಮೆನ್ಷನ್.
ಹ್ಞೂ ಹ್ಞೂ
ಯಾವ ಜಯನಗರ ಅಲ್ಲ, ಎಷ್ಟು ಸಕ್ಕದಾಗಿತ್ತಂದ್ರೆ.
ಹ್ಞೂ
ಇವತ್ತು ನಾನು ಒಬ್ಬರು ವ್ಯಕ್ತಿನ ಮೀಟ್ ಮಾಡಿದೆ.
ಹ್ಞೂ
ನನಗೆ ಮೋಸ್ಟ್ಲಿ ಅವ್ರು ಈ ವಿಡಿಯೋ ನೋಡ್ತಾರೆ ಅನ್ಸುತ್ತೆ.
ಹ್ಞೂ ಫುಲ್ ಪಾಸಿಟಿವ್.
ನಂಗೆ ಫುಲ್ ಫುಲ್ ಪಾಸಿಟಿವ್ ಬಂತು.
ಹಾಂ, ಪಾಸಿಟಿವ್.
ಇನ್ನೊಂದು ವರ್ಷ ಮದುವೆ ಆಗ್ಬಾರ್ದು ಅನಿಸ್ತು ಅಷ್ಟೇ ಗೈಸ್.
ಈಗ ಮುಂದಿನ ವರ್ಷಕ್ಕೆ ಮದುವೆ ಮಾಡೋಕ್ಕೆ ಯಾರು ಕಾಯ್ಕೊಂಡು ಕೂತಾರ ನೀನು?
ಅದೇನೆ, ನಾನು ಇನ್ನೆರಡು ವರ್ಷನೂ ಆಗಿಲ್ಲ ಅಂದ್ರೂ ನಮ್ಮನೇಲಿ ಯಾರು ಕೇಳಲ್ಲ ನಾನು.
ಯವ್ವ, ನೆಕ್ಸ್ಟ್ ಇಯರ್ ಒಂದು ಮಿಡ್ ಅಷ್ಟ್ರಲ್ಲಿ ಓಡಿಸ್ತಾ ಇರ್ತೀವಿ ಹೊಡ್ದು. ಏ ನಡಿ ನಡಿ ಅಂತ.
ನಾನು ಮದುವೆ ಆದರೆ ನಿಮ್ಮ ಯೂಟ್ಯೂಬ್ ಚಾನಲ್ಲೇ ನನ್ನ ಮಿಸ್ ಮಾಡ್ಕೊಳತ್ತೆ.
ಇನ್ನು ನಾನು ನಿಮ್ಮ ಮನೆಗೆ ಬರ್ತೀನಿ ವಿಡಿಯೋ ಒಳಗೆ.
ಹಂಗೆಲ್ಲ ಬರಬಾರ್ದು. ಹಗ್ಲೆಲ್ಲ ಬೀಗರು ಬಂದರೆ ಮರ್ಯಾದೆ ಇರಲ್ಲ ಅದು.
ಹ್ಞೂ, ನಿನ್ನ ಕೆಳಗೆ ಕರೆದ್ಬಿಟ್ಟು ಬಾ ಪಿಂಕಿ ಒಂಚೂರು ಕಂಟೆಂಟ್ ಕೊಟ್ಬಿಟ್ಟು ಹೋಗು ಅಂತ ಕರಿತೀನಿ.
ಊರು ಹೊಸ್ಲಿರು ತುಳಿಬಾರ್ದು ನೀವು.
ಅಯ್ಯೋ ನೋಡ್ದೆ ಹೆಂಗಂತಾಳೆ ನೋಡಿ, ಈಗಲೇ ನಮ್ಗೆ ಹೇಳ್ತಾಳೆ ನೀವು ಬರಕ್ಕೆ ಹೋಗ್ಬೇಡ್ರಿ ಜಾಸ್ತಿ ಅಂತೇಳಿ.
ಅಲ್ಲ ಬೀಗರು ಬರ್ಬೇಕಾ? ನೀವು ಬರ್ರಿ, ನಾವು ಬರೋಣ ಕಣ.
ಬೇಡ, ನೀವೇ ಬನ್ನಿರಿ ನಮ್ಮ ಮನೆಗೆ ಗಂಡ ಹೆಂಡ್ತಿ, ನಾವು ಹಂಗೆಲ್ಲ ಯಾರನ್ನೂ ಬರಬೇಡಿ ಬರಬೇಡಿ ಅನ್ನಲ್ಲ.
ನೀನು ಪಾಪ ಎಲ್ಲ ಹೇಳು, ನೀವು ಅಮ್ಮನ ಮನೆ ಬಿಟ್ರೆ ನಮ್ಗಳ ಮನೆನೇ ತವ್ರ ಮನೆ, ಬರ್ಬೇಕಾಕ ನೀನು?
ಆ್ಯಂಡ್ ಗೈಸ್ ಆಯಿತು, ಇನ್ಮೇಲಿಂದ ಡೈಲಿ ಪಿಂಕಿ ನನಗೆ ಗಾಡಿ ಹೇಳ್ಕೊಡ್ತಾಳೆ. ಇನ್ಮೇಲಿಂದ ಡೈಲಿ ವ್ಲಾಗ್ ನಡೀತಾ ಇದೆ ಅಲ್ವಾ, ಸೊ ಡೈಲಿ ವ್ಲಾಗಲ್ಲಿ ಡೈಲಿ ಗಾಡಿ ಕಲ್ತ್ಕೋತೀನಿ, ಓಕೆನಾ? ಟೂ ವೀಲರ್ ಓಡ್ಸೋಕ್ಕೆ ಬರುತ್ತೆ, ಬಟ್ ಟಚ್ ಹೋಗ್ಬಿಟ್ಟಿದೆ ನನಗೆ, ಯಾಕೋ ಎದುರ್ಕೋತೀನಿ, ಸ್ವಲ್ಪ ಶೇಕ್ ಆಗ್ತೀನಿ, ನಡುಗ್ತೀನಿ. ಅಂದರೆ ಒಂದು ಸಲ ಬಸ್ರಿ ಟೈಮ್ ಬಸ್ರಿ ಇದ್ದಾಗ ಬಿದೋಗ್ಬಿಟ್ಟಿದ್ದೆ ನಾನು, ಅದರಿಂದ ಎದುರ್ಕೋತೀನಿ.
ಸರಿ, ಇವತ್ತಿಂದ ಡೈಲಿ ಬ್ಲಾಗ್. 15 ದಿನ ಗಾಡಿ ಕಲಿತ್ಯಾ?
ಹಾಂ ಕಳಿಸು. ಹ್ಞೂ 5
ಹಾಂ, ಇವತ್ತೆಷ್ಟು ಡೇಟ್? 5, 15 ನವೆಂಬರ್ 21ನೇ ತಾರೀಕು ನಿನಗೆ ಓಪನ್ ಚಾಲೆಂಜ್ ಕೊಡ್ತೀನಿ ನಾನು.
ಎಲ್ಗೋಗಿ ವಾಪಸ್ ಬರ್ಬೇಕು?
ಅಲ್ಲ, ನಾನು ಓಪನ್ ಚಾಲೆಂಜು, ಹಿಂದೆ ಗಾಡೀಲಿ ನಾನು ಇರ್ತೀನಿ, ನಾನು ಪ್ರೀತಿ ಇರ್ತೀವಿ.
ಹ್ಞೂ ಮೋರ್ ಟ್ರಿಪ್ ಸ್ಕಿಪ್ಸ್ ಎಲ್ಲ ನನ್ನ ಕೈಲಾಗ.
ಇನ್ನೊಂದು ಗಾಡೀಲಿ
ಇನ್ನೊಂದು ಗಾಡಿ ಇಲ್ಲ. ಓಕೆ ಓಕೆ,
ನಿನಗೆ ಓಪನ್ ಚಾಲೆಂಜ್.
ಆಯಿತು. ಹ್ಞೂ,
ಅದು ಫುಲ್ ಡೇ ಅವತ್ತು ಏನೇನಾಗುತ್ತೆ, ಎರಡೆರಡು ಕ್ಯಾಮ್ರಾ ಇಡಿಸ್ತೀನಿ ಎಲ್ಲ ಕಡೆ.
ಹಂಗಾರೆ ಡೈಲಿ ಇಮೇನ ನೀನು ನನಗೆ ಗಾಡಿ ಹೇಳ್ಕೊಡ್ಬೇಕು.
ನಿಂಗೆ ಕಲಿಯೋ ಆಸಕ್ತಿ ಇದ್ರೆ ಹೇಳ್ಕೊಡ್ತೀನಿ.
ನಾನು ಕಲಿಯೋ ಆಸಕ್ತಿ ಇದೆ. ನೀ ಇವಳ ಹತ್ರ ಗಾಡಿ ಕಲ್ಸ್ಕೊತೀನಿ, ನಮ್ಮ ಯಜಮಾನ್ರ ಹತ್ರ ನಾನು ತಾರ್ ಕಲ್ಸ್ಕೊತೀನಿ ಗೈಸ್. ಅದನ್ನು ನಾನು ಫಿಕ್ಸ್ ಆಗಿದೆ. ಬಟ್ ನಮ್ಮ ಯಜಮಾನ್ರ ಕೈಗೆ ಸಿಗ್ತಿಲ್ಲ, ಅವ್ರು ಫ್ರೀ ಆಗಲಿ ಅಟ್ಲೀಸ್ಟ್ ಒಂದು 10 ಡೇಸ್ ಆದರೂ ಅವ್ರ ಹತ್ರ ತಾರ್ ಇಳಿಸ್ಕೊತೀನಿ. ಒಟ್ಟು ಈ ವರ್ಷ ಮುಗಿಯೋ ಅಷ್ಟರಲ್ಲಿ ನಾನು ಗಾಡಿ ಕಲಿಬೇಕಂತ ಮನಸ್ಸಲ್ಲಿ ದೃಢತೆ ತೊಗೊಂಬಿಟ್ಟಿದ್ದೀನಿ.
ಬಟ್ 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 ಹಿಂಗೆ ತಿರ್ಸಿ ಹೇಳ್ತೀನಿ, ಈ ವರ್ಷ ರೆಸಲ್ಯೂಷನ್ ಮುಗೀತು 2 ತಿಂಗಳಿಗೆ, ಮುಂದಿನ ವರ್ಷಕ್ಕೆ ಮಾಡ್ಕ.
ಇಲ್ಲ ಇಲ್ಲ, ಅದೇ ಈ ವರ್ಷ ಮುಗಿಯೋ ಅಷ್ಟರಲ್ಲಿ ಬೇಡ ರೆಸೊಲ್ಯೂಷನ್, ಅದು ವರ್ಷ ಪೂರ್ತಿ ಆಗ್ಬಿಡುತ್ತೆ ರೆಸೊಲ್ಯೂಷನ್ ಅಂದ್ರೆ.
ಹ್ಞೂ ಹ್ಞೂ
ಈ ವರ್ಷದಲ್ಲೇ ಮುಗಿಸ್ಬಿಡ್ತೀನಿ ನಾ ರೆಸೊಲ್ಯೂಷನ್.
ಬಟ್ ನಾನು ಹೇಳೋದೇನಂದರೆ, ಹೆಣ್ಮಕ್ಳು ಗಾಡಿ ಕಲ್ತ್ರೆ ನಿಮ್ಮ ಕಾಲ ಮೇಲೆ ನೀವು ನಿಂದಿರ್ತೀರಿ ನೋಡಿ, ನಾನು ಹೆಂಗೆ ನಿಂತೀನಿ ಹಿಂಗೆ ಹಂಗೆ.
ಹಾಂ,
ಹೆಣ್ಮಕ್ಳು ಗಾಡಿ ಕಲಿಬೇಕು.
okay, so that's all.
4 ನಿಮಿಷದ ಕಂಟೆಂಟ್ ಕೊಟ್ಟಿದ್ದೀನಿ ಗೈಸ್, ಲೈಕ್ ಮಾಡಿ, share.
Okay friends, bye, take care, love you all.